ಅಧಿಕಾರಿಗಳಾದ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರು ಸ್ವಾಗತವನ್ನು ಮಾಡಬೇಕಾಗಿ ವಿನಂತಿ ಶುಭ ಸಂಜೆಯ ಶುಭ ನಮಸ್ಕಾರಗಳು ಕರಾವಳಿ ಜಿಲ್ಲೆಯಾಗಿರುವ ಪ್ರವಾಸಿ ತಾಣವಾಗಿಯೂ ಧಾರ್ಮಿಕ ತಾಣವಾಗಿಯೂ ಹಾಗೂ ಗುಣಮಟ್ಟದ ಶೈಕ್ಷಣಿಕ ತಾಣವಾಗಿಯೂ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ನಿಮ್ಗೆಲ್ಲ ತಿಳಿದಿರುವ ಹಾಗೆ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಕ್ರೀಡಾಕೂಟ ಈ ಹೊಸಂಜೆಯ ಸುಂದರ ಕಾರ್ಯಕ್ರಮದಲ್ಲಿ ಈ ಕ್ರೀಡಾಕೂಟದ ಯಶಸ್ಸಿಗೆ ಕಾರಣೀಭೂತರಾದ ಡಾಕ್ಟರ್ ಕೆ ಗೋವಿಂದರಾಜ್ ಸನ್ಮಾನ್ಯ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ಮಾನ್ಯ ಶಾಸಕರು ವಿಧಾನ ಪರಿಷತ್ತು ಹಾಗೂ ಅಧ್ಯಕ್ಷರು ಪಿಬಾ ಏಷ್ಯಾ ಮತ್ತು ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಇವರು ಗೌರವ ಉಪಸ್ಥಿತರಿದ್ದಾರೆ ತಮ್ಮನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ ಸರ್ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಎಸ್ ಪಾಲ್ ಮಾನ್ಯ ಈ ಕಾರ್ಯಕ್ರಮಕ್ಕೆ ನನ್ನ ಸ್ವಾಗತ ಮಾತುಗಳನ್ನು ಥ್ಯಾಂಕ್ ಸ್ವಾಗತಿಸ್ತೇನೆ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಹಾಗೂ ಜಿಲ್ಲಾಡಳಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಕರ್ನಾಟಕ ಕ್ರೀಡಾಕೂಟ ಇಪ್ಪತ್ತು ಇಪ್ಪತ್ತೈದು ತಾವರ್ ಚಂದ್ ಗೆಲೋಟ್ ಅವರೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ಥಳೀಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಯಶ್ಪಾಲ್ ಸುವರ್ಣ ಅವರೇ ರಾಜ್ಯದಲ್ಲಿ ಕ್ರೀಡೆಯನ್ನ ಪ್ರೋತ್ಸಾಹಿಸಿ ಸ್ವತಃ ಕ್ರೀಡಾಪಟುವಾಗಿ ಫೀಬಾ ಏಷ್ಯಾ ಅಧ್ಯಕ್ಷರಾಗಿ ಇವತ್ತು ಮುಖ್ಯಮಂತ್ರಿಗಳ ಸಲಹೆಗಾರರಾಗಿ ಇಷ್ಟೊಂದು ಅಚ್ಚುಕಟ್ಟಾಗಿ कलद सवि हद्ल दिवस हद्ल इटिकंत जिलाधिकारी श्री विद्या कुमारी खिलाड़ियों को अंतर्राष्ट्रीय स्तर की आधुनिक खेल सुविधाएं भी उपलब्ध कराई जा रही है मेरे पूर्व आदरणीय गोविंदराज जी ने आदरणीय परमेश्वरम जी ने और जिसने भी अपना संबोधन दिया है उन्होंने इनके बारे में सारी बातें बताई है मैं इसके लिए कर्नाटक सरकार को बधाई देता हूं, कर्नाटक सरकार की योजनाओं को कार्यान्वित करने के लिए इनकी प्रशंसा करता हूं। बेंगलुरु के कंटेरवा स्टेडियम में आधुनिक खेल विज्ञान केंद्र की स्थापना के साथ अंतर्राष्ट्रीय स्तर की अत्याधुनिक खेल सुविधाओं के लिए स्टेडियम का उन्नयन एवं विस्तारीकरण किया है इसके बारे में परमेश्वरम जी ने डिटेल बताया है गोविंद राज जी ने भी बताया है इस क्षेत्र के विधायक जी ने भी अपनी जानकारी में इनका उल्लेख किया है साइट शूटिंग रेंज का अत्याधुनिक सुविधाओं के साथ उन्नयन किया गया है इन आधुनिक सुविधाओं से युक्त परिसरों से नई खेल प्रतिभाओं को